Welcome back to my YouTube channel. ಇದು Anushka vlog in Kannada. Already ನೀವು ನೋಡ್ತಾ ಇರ್ಬೋದು ಇವತ್ತು ಏನು ರೆಸಿಪಿ ಅಂತ. ಸೊ ಇವತ್ತು ಬಂದು ಒಬ್ಬಟ್ಟಿನ ರೆಸಿಪಿ ತೋರಿಸ್ಕೊಡೋಣ ಅಂತ ಕಂಪ್ಲೀಟಾಗಿ ಪ್ರಿಪೇರ್ ಮಾಡಿಕೊಂಡು ಒಬ್ಬಟ್ಟಿನ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಬೇಳೆ ಒಬ್ಬಟ್ಟು. ಸೊ ಬನ್ನಿ ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ಹಾಗೆ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ಹೋಗಿ ಮೊದಲನೇದಾಗಿ ಸಬ್ಸ್ಕ್ರೈಬ್ ಆಗಿ ಬಂದುಬಿಡಿ. ಸೊ ಮೊದಲನೇದಾಗಿ ನಾನಿಲ್ಲಿ 2 ಕಪ್ ಆಗುವಷ್ಟು, ನಾನು ತೋರಿಸೋದನ್ನಲ್ಲ ಅದೇ ರೀತಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಚಿಟಿಕೆ ಆಗುವಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡು ಮೈದಾಗೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಒಂದು 10 ನಿಮಿಷ ಏನಾದರೂ ನಾದಬೇಕು. ಎಷ್ಟು ನಾದಬೇಕು ಅಂತಂದರೆ ನಮಗೆ ಸಾಫ್ಟಾಗಿ ಬರಬೇಕು ಒಬ್ಬಟ್ಟು, ಅಲ್ಲಿವರೆಗೂ ಚೆನ್ನಾಗಿ ನಾದಿ ರೆಡಿ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದಿ ಇದು ಬಂದು ಒಂದು 2 ಅವರ್ ಇಲ್ಲ 3 ಅವರ್ ಮಿನಿಮಮ್ ಅಂತಂದರೆ 2 ಅವರ್ ನೆನೆಲೇಬೇಕು. ಸೊ ನಾನು ಬಂದು ಬೆಳಗ್ಗೆನೇ, ಮಧ್ಯಾಹ್ನ ಒಬ್ಬಟ್ಟು ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಕಲಸಿ ಎತ್ತಿಟ್ಕೊಂಬಿಟ್ಟಿದ್ದೆ. ಆದಷ್ಟು ನೆಂದಷ್ಟು ತುಂಬ ಚೆನ್ನಾಗಿ ಒಬ್ಬಟ್ಟುಗಳು ಬರುತ್ತೆ. ಸೊ ನಾನು 2 ಗ್ಲಾಸ್ ಆಗುವಷ್ಟು ಮೈದಾನ ತಗೊಂಡಿದ್ದೆ. ಸೊ 1.5 ಗ್ಲಾಸ್ ಆಗುವಷ್ಟು ಬೇಳೆನ ತಗೊಂಡಿದ್ದೀನಿ. ಸೊ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಲ್ಲ ನಾನು, ಹಾಗೆ ನಾರ್ಮಲಾಗಿ ಬೇಳೆ ಜೊತೆಗೆ ಒಂದು 1/4 ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು 3/4% ಬೇಳೆ, ನೀವು ನೋಡ್ಬೋದು ಬೇಳೆ ಫುಲ್ ಬೆಂದಿರಬೇಕು ಮತ್ತು ಫುಲ್ ಮ್ಯಾಶ್ ಆಗಿರಬಾರ್ದು. ಅಲ್ಲಿವರೆಗೂ ನಾವು ಬೇಳೆನ ಹಾಗೆ ಸ್ವಲ್ಪ ಎಣ್ಣೆನ ಬಿಟ್ಟು ಬೇಯಿಸ್ಕೊಬೇಕು. ಸೊ ನೋಡಿ ಇವಾಗ ಕಂಪ್ಲೀಟಾಗಿ ಬೇಳೆ ಎಲ್ಲ ಬೆಂದಿದೆ. ಸೊ ನಂತರ ನಾನಿಲ್ಲಿ ನೀರು ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೊಂಬಿಡೋಣ. ಒಂದು ಬೇಳೆ ನಾವು ಪ್ರೆಸ್ ಮಾಡಿ ನೋಡೋಣ. ನೋಡಿ ಈ ಥರ ಪ್ರೆಸ್ ಮಾಡಿದಾಗ ನಮಗೆ ಬೇಳೆ ಎಲ್ಲ ಕಂಪ್ಲೀಟಾಗಿ ಮ್ಯಾಶ್ ಆಗಿರಬೇಕು, ನೋಡೋದಕ್ಕೆ ಸ್ವಲ್ಪ ಗಟ್ಟಿ ಥರ ಕಾಣಿಸ್ಬೇಕು. ಈ ಥರ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ನಂತರ ನಾನಿಲ್ಲಿ ಒಂದು ಫ್ರೈ ಪ್ಯಾನಿಗೆ ಬೆಂದಿರುವಂಥ ಬೇಳೆ, ಹಾಗೆ ನಾನು ಯಾವ ಕಪ್ಪು ಮೆಸರ್ಮೆಂಟಲ್ಲಿ ತಗೊಂಡಿದ್ನಲ್ಲ ಅದೇ ಕಪ್ ಮೆಸರ್ಮೆಂಟಲ್ಲಿ ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ, 1 ಕಪ್ ಆಗುವಷ್ಟು ಉಂಡೆ ಬೆಲ್ಲನ ತಗೊಂಡಿದ್ದೀನಿ. ಚೆನ್ನಾಗಿ ಚಚ್ಚಿ ಪುಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಹೈ ಫ್ಲೇಮ್ ಮತ್ತು ಲೋ ಫ್ಲೇಮ್ ಮಧ್ಯೆ ಇಟ್ಕೊಂಡು ಬೆಲ್ಲ ಕರಗೋವರೆಗೂ ಒಂದು 5ರಿಂದ ಒಂದು 10 ನಿಮಿಷ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ಯಾವುದೇ ತರಹದ ಪಾಕ ಬರೋ ಅಗತ್ಯ ಇರೋದಿಲ್ಲ, ನೀವು ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದು ಕಂಪ್ಲೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಕೂಲಾಗೋದಕ್ಕೆ ಬಿಟ್ಬಿಡೋಣ. ಸೊ ನಂತರ ಒಂದು ಚಿಕ್ಕ ಮಿಕ್ಸರ್ ಜಾರ್ದಲ್ಲಿ ಸ್ವಲ್ಪ ಸ್ವಲ್ಪನೇ ಫ್ರೈ ಆಗಿರುವಂಥ ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಸಾಫ್ಟ್ ಆಗೋ ಥರ ರುಬ್ಕೋಣ. ಯಾವುದೇ ತರಹದ ಬೇಳೆ ಎಲ್ಲ ಕಾಣಿಸ್ತಾ ಇರ್ಬೋದು. ಸೊ ನಾವು ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅಂತ. ಸೊ ನಿಮ್ಮ ಮನೆಯಲ್ಲಿ ಗ್ರೈಂಡರ್ ಇದ್ದರೆ ಗ್ರೈಂಡಲ್ಲೂ ಕೂಡ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮನೇಲಿರುವಂಥ ಮಿಕ್ಸರ್, ಚಿಕ್ಕ ಮಿಕ್ಸರ್ ಜಾರ್ದಲ್ಲೂ ಮಾಡ್ಕೊಬೋದು. ಅನ್ನು ಕೂಡ ರುಬ್ಕೊಂಡು ಒಂದು ಪ್ಯಾನಿಗೆ ಹಾಕ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ನಮಗೆ ಈ ಥರ ಉಂಡೆ ಕಟ್ಟಿದರೆ ಪರ್ಫೆಕ್ಟಾಗಿ ಹೂರ್ಣ ರೆಡಿಯಾಗಿದೆ ಅಂತ ಅರ್ಥ. ಸೊ ಇದು ಆಗಿಲ್ಲ ನಮಗೆ ತೆಳ್ಳಗಾಗ್ತಿದೆ ಅನ್ನೋರಿದ್ದರೆ ಸೊ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರುಗಡ್ಲೆನ ಪೌಡ್ರ್ ಮಾಡಿಕೊಂಡು ಸೇರಿಸ್ಕೊಳ್ಳೋಣ. ಆದರೂ ಕೂಡ ನಿಮಗೇನಾದರೂ ತೆಳ್ಳಗಾಗ್ತಿದೆ ಅನ್ನೋರಿದ್ದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಡಿ. ಜಾಸ್ತಿ ಹುರುಗಡ್ಲೆ ಪೌಡ್ರು ಕೂಡ ಸೇರಿಸ್ಕೊಬೇಡಿ, ಯಾಕಂತಂದರೆ ಸಿಹಿ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೇಳೆನೇ ಬೇಯಿಸ್ಕೊಬೇಕಾದ್ರೆ ನೋಡಿಕೊಂಡು ಮಾಡ್ಕೊಳ್ಳಿ, ಹೂರ್ಣ ಕೂಡ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ.
ಒಂದು 4ರಿಂದ 5 ಅವರ್ ಆಗುವಷ್ಟು ನೆನೆಸಿದೆ. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಸೊ ನಂತರ ನಾವಿಲ್ಲಿ ಒಂದು 5 ನಿಮಿಷ ಇನ್ನೂ ಒಂದು ಸಲ ಚೆನ್ನಾಗಿ ನಾದ್ಕೊಳ್ಳೋಣ. ಈ ಥರ ನಾದ್ಕೊಳ್ಳೋದ್ರಿಂದ ಒಬ್ಬಟ್ಟುಗಳು ತುಂಬ ಸಾಫ್ಟಾಗಿ ಉಬ್ಬಿ ಕೂಡ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಟೈಮ್ ಇಲ್ಲ ಅಂತಂದರೆ 1 ಅವರ್ ನೆನೆಸಿದ್ರೆ ಸಾಕು. ಮಿನಿಮಮ್ ಅಂದರೆ 1 ಅವರ್ ನೆನೆಲೇಬೇಕು, ಇಲ್ಲ ಅಂತಂದರೆ ಒಂದು 2 ಅವರ್ ಆದರೂ ಅಥವಾ 3 ಅವರ್ ಆದರೂ ನೆನೆಸ್ಕೊಳ್ಳಿ, ತೊಂದರೆ ಇಲ್ಲ. ಸೊ ನಾರ್ಮಲಾಗಿ ಇವಾಗ ಚೆನ್ನಾಗಿ ನಾದಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನಿಲ್ಲಿ ಇದ್ರ ಮೇಲೆ ಸೀರೆ ಕವರ್ನ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಸೀರೆ ಕವರ್ ಇಲ್ಲ ಅಂತಂದರೆ ಎಣ್ಣೆ ಕವರ್ ಕೂಡ ತೊಗೊಬೋದು, ಇಲ್ಲ ಅಂತಂದರೆ ಒಬ್ಬಟ್ಟು ತಟ್ಟೋ ಶೀಟೇ ಸಿಗುತ್ತೆ. ಸೊ ಅದರಲ್ಲಿ ಕೂಡ ಮಾಡ್ಕೊಬೋದು. ಸೊ ನಾನು ಬಂದು ಇಲ್ಲಿ ಸೀರೆ ಕವರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ಹೀಗೆ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇದಕ್ಕೆ ಹೊಂದ್ಕೊಳ್ಳುವಷ್ಟು ಹೂರ್ಣನ ಸೇರಿಸ್ಕೊಳ್ಳೋಣ. ಅಂತಂದರೆ ನಾವು ಎಷ್ಟು ಉಂಡೆ ಗಾತ್ರದ ಹಿಟ್ಟನ್ನು ತೊಗೊಂಡಿರ್ತೀವಿ ಅದಕ್ಕೆ 3/4% ಆಗುವಷ್ಟು ಹೂರ್ಣನ ತೊಗೊಬೇಕು. ಯಾವುದೇ ಕಾರಣಕ್ಕೂ ಸಮ ಸಮ ತೊಗೊಳಕ್ಕೆ ಹೋಗಬೇಡಿ, ಆವಾಗ ಓಪನ್ ಆಗೋ ಚಾನ್ಸಸ್ ಇರುತ್ತೆ, ಎಲ್ಲ ಕಡೆ ಹರಡಿ ಹಾಗೆ ಹರಿಯೋ ಚಾನ್ಸಸ್ ಕೂಡ ಇರುತ್ತೆ. ಒಬ್ಬಟ್ಟಿಗೆ ಹೂರ್ಣ ಎಷ್ಟು ತೊಗೊಂಡಿರ್ತೀವೋ ಅಷ್ಟು 3/4% ಆಗುವಷ್ಟು ಹಿಟ್ಟನ್ನು ತಗೊಂಡು ಈ ಥರ ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ತಟ್ಕೊಳ್ಳೋಣ. ಸೊ ನೋಡ್ಬೋದು ನೀವಿಲ್ಲಿ ನಾನು ಯಾವ ರೀತಿ ತಟ್ಟಿ ತೋರಿಸ್ತೀನಿ ಅಂತ. ನಿಮಗೆ ಈ ಥರ ತಟ್ಟೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋರಿದ್ರೆ, ಸೊ ನಾನು ಸ್ಯಾರಿ ಕವರ್ನ ಯಾವ ಥರ ತೊಗೊಂಡಿದ್ದೀನಿ ಅದೇ ಥರ ಶೀಟನ್ನು ಇನ್ನೊಂದು ತೊಗೊಂಡು ಅದ್ರ ಮೇಲೇ ಹಾಕಿ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಬ್ಬಟ್ಟನ್ನ ಮಾಡ್ಕೊಬೋದು. ಇಲ್ಲ ಅಂತಂದರೆ ಇದೇ ಥರ ಕೂಡ ಮಾಡ್ಕೊಬೋದು. ಸೊ ನಾನು ನಾರ್ಮಲಾಗಿ ಯಾವುದೇ ತರಹದ ಪೇಪರ್ನ ಹಾಕ್ಕೊಂಡು ಮೇಲ್ಗಡೆ ತಟ್ಕೊಂಡಿಲ್ಲ, ಹಾಗೆ ಕೈಲೇ ತಟ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಕವರ್ನ ಹಾಕಿ ಕೂಡ ಮಾಡ್ಕೊಳ್ಳಿ. ಸೊ ಇವಾಗ ಅಲ್ಲೂ ಕೂಡ ಒಡಿದೇನೆ ಎಷ್ಟು ನೀಟಾಗಿ ಒಬ್ಬಟ್ಟನ್ನ ತಟ್ಕೊಂಡಿದ್ದೀನಿ ನೋಡಿ. ಪಕ್ಕದಲ್ಲೇ ನಾನು ಸ್ಟವ್ ಮೇಲೆ ತವಾನ ಹೀಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟು ಕೂಡ ತಟ್ಕೊಂಡಿದ್ದೀನಿ. ತವಾ ಮೇಲೆ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಇರುವಂಥ ಒಬ್ಬಟ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಸೇರಿಸ್ಕೊಂಡು ಎರಡು ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ತುಂಬ ಟೇಸ್ಟಿಯಾಗಿರುವಂಥ ಒಬ್ಬಟ್ಟು ಆರಾಮಾಗಿ ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಇದಕ್ಕೆ ಕಾಂಬಿನೇಷನ್ ಬಂದು ಕಾಯಿ ಹಾಲು, ತುಪ್ಪ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಥರ ಎಲ್ಲ ಒಬ್ಬಟ್ಟನ್ನು ಕೂಡ ನಾನು ಸುಟ್ಕೊಂಡಿದ್ದೀನಿ ತಟ್ಟಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಒಬ್ಬಟ್ಟುಗಳು ರೆಡಿಯಾಗಿದೆ ಅಂತ. ತೊಗೊಂಡಿರುವಂಥ ಕ್ವಾಂಟಿಟಿಲಿ ಬಂದು ನನಗೆ ಒಂದು 15 ಒಬ್ಬಟ್ಟೇನೋ ಆಗಿತ್ತು. ಸೊ ನೀವು ಜಾಸ್ತಿ ಮಾಡ್ಕೋಬೇಕು ಅನ್ನೋ ನಾನು ಆ್ಯಡ್ ಮಾಡಿರುವಂಥ ಕಪ್ಪಲ್ಲೇ ಡಬಲ್ ಕ್ವಾಂಟಿಟಿನ ಆ್ಯಡ್ ಮಾಡ್ತಾ ಹೋದರೆ ಒಬ್ಬಟ್ಟು ಕೂಡ ಜಾಸ್ತಿ ಆಗುತ್ತೆ. ಸೊ ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬೇಳೆ ಒಬ್ಬಟ್ಟನ್ನ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅನ್ನೋರಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗಾದರೆ ಇನ್ನೂ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ.